ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ದಿನ ಸೋಮವಾರದ ಸಂಚಿಕೆಯಲ್ಲಿ ವೇದ ವಿಕ್ರಮ್ಗೆ ಪತ್ರ ಕೊಟ್ಟಿರ್ತಾಳೆ. ಆವಾಗ ವೇದ ಅಕ್ಕ ಸೌಂದರ್ಯನ ಹತ್ರ ವೇ ವಿಕ್ರಮ್ ಅದನ್ನು ಯಾವ ರೀತಿ ಓದ್ತಾನೆ ಅಂತೇಳಿ ಹೇಳಿ ಇಮಿಟೇಟ್ ಮಾಡಿ ತೋರಿಸ್ತಾಳೆ. ಅಕ್ಕ, ನಾನು ಆ ವಿಕ್ರಮ್ಗೆ ಎಮೋಷನಲ್ ಆಗಿ ಒಂದು ಒಳ್ಳೆಯ ಮನಸ್ಸಿನ ಭಾವನೆಯಿಂದ ಅವನಿಗೆ ಒಂದು thanks ಹೇಳಿ ಪತ್ರನ ಬರೆದಿರ್ತೇನೆ. ಆದರೆ ಅವನು ಅದನ್ನು ಯಾವ ರೀತಿಯಾಗಿ ಓದ್ತಾನೆ ಗೊತ್ತಾ? ಅವನಿಗೆ ಈ ಮನಸ್ಸಿನ ಭಾವನೆ ಅಂತ ಹೇಳಿದರೆ ಏನಂತ ನಿಂಗೆ ಗೊತ್ತಿಲ್ಲ ಅಕ್ಕ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಹೇಗೆ ಓದ್ತಾನೆ ಅಂತ ಕೇಳಿದಾಗ ವೇದ ಅದಕ್ಕೆ ಕೈಯನ್ನು ಮುಂದೆ ಮಾಡಿಕೊಂಡು ಕೈ ನೋಡ್ತಾ ಹೇಳ್ತಾಳೆ, ಏ ಗುಂಡ, ತಿಳಿದೋ ತಿಳಿದೆಯೋ ನೀ ನನಗೆ ತುಂಬಾ ಸಹಾಯ ಮಾಡಿದ್ಯಾ, ಆದರೆ ನನ್ನಿಂದ ನಿನಗೆ ತುಂಬಾ ಅವಮಾನ ಆಗಿದೆ, ಅದಕ್ಕೋಸ್ಕರ ನಾನು ಈ ಇವಾಗ ನಿನಗೆ ಒಂದು ತ್ಯಾ ಸಾರಿ ಕೇಳಿ ಹಾಗೆ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ, ಸಾರಿ ಆಯಿತಾ, ಹಾಗೆ ಒಂದು thanks ಕೂಡ ಅಂತ ಪತ್ರನ ಬರೆದಿರ್ತಾನೆ. ಆದರೆ ಅವನು ಇದನ್ನು ಓದುವಾಗ ಸ್ವಲ್ಪನೂ ಭಾವನೆ ಅನ್ನೋದಿಲ್ಲದೆ ಅವನೊಂದು ರೀತಿ ರಗಡ್ ಅಲ್ವಾ, ರಫ್ ಆಗಿ ಓದ್ಬಿಡ್ತಾನೆ ಅಷ್ಟೇ ಅಂತ ಹೇಳಿದಾಗ ಆ ಸೌಂದರ್ಯ ಹೇಳ್ತಾಳೆ, ಹಾಗಾದರೆ ಒಂದು ಕೆಲಸ ಮಾಡು ವೇದ, ಅವನು ಯಾವ ರೀತಿಯಾಗಿ ಮಾಡ್ ಓದ್ತಾನೆ ಅದನ್ನು ಸ್ವಲ್ಪ ಮಾಡಿ ತೋರಿಸೆ ಅಂತ ಹೇಳಿದಾಗ ವೇದ ಮತ್ತೆ ಕೈಯನ್ನು ಮುಂದೆ ಮುಂದೆ ಮಾಡಿ ಹೇಳ್ತಾಳೆ, ಅಯ್ಯೋ ಚೋಟು ಬೇತಾಳ, ನನಗೆ ಅವಮಾನ ಆಗಿದ್ದಕ್ಕೆ ನೀನು ನನಗೆ ಹೀಯಾಳಿಸ್ತಾ ಇದ್ದೀಯಾ, ಅದಕ್ಕೆ ನೀನು ಇವಾಗ ಸಾರಿ ಕೇಳೋ ನೆಪದಲ್ಲಿ ಮತ್ತೆ ನನಗೆ ಅವಮಾನ ಮಾಡ್ತೀನಿ, ನನಗೆ ಅವಮಾನ ಆಗಿದ್ದಕ್ಕೆ ನೀನು ನಗಾಡ್ತಿದ್ಯಾ ಅಲ್ವಾ, ನೋಡ ಇಲ್ಲಿ ನೋಡ, ಅವಳು ಇಷ್ಟು ಸ ಇಷ್ಟು ಚೋಟು ಥರ ಇದ್ದರು ಅವಳು ಬರೆದಿರುವ ಲೈನ್ಸ್ ಎಷ್ಟು ಉದ್ದುದ್ದವಾಗಿದೆ ನೋಡ. ಏ ಬಾರೋ ಮುನ್ನ ಇಲ್ಲಿ, ನೀನು ಈಗಲೇ ಹೋಗಿ ಇಲ್ಲಿ ಸ್ಕೂಲ್ ಮಕ್ಕಳು ಇರ್ತಾರಲ್ಲ ಅವ್ರ ಹತ್ರ ಹೋಗಿ ಒಂದು ಪುಸ್ತಕದ ಒಂದು ಸಣ್ಣ ಹಾಳೆನ ಹರ್ಕೊಂಡು ಬಾ ಆಯ್ತಾ, ಸಣ್ಣ ಪುಸ್ತಕ, ಯಾಕಂದರೆ ಅವಳ ಹೈಟ್ಗೆ ಮ್ಯಾಚ್ ಆಗಬೇಕಾದ. ಆದರೆ ಮ್ಯಾಟ್ರ್ ಏನು ಗೊತ್ತಾ, ಆ ಚೋಟುಗೆ ನನ್ನ ಎದುರಿಗೆ ಬಂದು ಸಾರಿ ಕೇಳಲಿಕ್ಕೆ ಭಯ, ನನ್ನ ನೋಡಿದರೆ ಹೆದರಿಕೆ ಅವಳಿಗೆ. ಹಾಗಾಗಿ ಈ ಒಂದು ಹಾಳೆಯ ಮೂಲಕ ಪತ್ರದ ಮೂಲಕ ನನ್ನ ಹತ್ರ ಸಾರಿ ಕೇಳುವ ನಾಟಕ ಮಾಡ್ತಿದ್ದಾಳೆ. ಏ ಚೋಟು, ನನ್ನ ಎದುರುಗಡೆ ನಿಂತ್ಕೊಂಡು ನಿನಗೆ ಸಾರಿ ಕೇಳಲಿಕ್ಕೆ ಭಯ, ನಾನು ಯಾರು ಹೇಳು? V I K R A M Vikram. ನೋಡ ನೋಡ ನನ್ನ ಕೈ ಎಷ್ಟು ರಫ್ ಉಂಟ ನೋಡ, ಹಾಗೆ ತೆಗ್ದು ತೆಗ್ದು ಬಿಟ್ಟ ಅಂದರೆ ಅಂತ ಹೇಳಿ ಸುಮ್ಮನಾಗಿ ನೋಡ, ಇದಕ್ಕಿಂತ ಉದ್ದದ ಲೈನ್ಸನ್ನೇ ಬರೆದಿರ್ತಾನೆ. ಯಾಕೆ ಹೇಳು, ಅವನ ಹೈಟ್ಗೆ ಮ್ಯಾಚ್ ಆಗಬೇಕಲ್ಲ. ನೋಡು, ಒಟ್ಟಾರೆಯಾಗಿ ಅವನು ವಾಪಸ್ ಬರೆಯುವ ಪತ್ರ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದರೆ, ನಾನು ಒಳ್ಳೆಯ ಭಾವನೆಯಿಂದ ಸಾರಿ ಕೇಳಿ thanks ಹೇಳಿದ್ದಕ್ಕೆ ನನಗೆ ಅವನು ಪೂರ್ತಿಯಾಗಿ ಅವನು ಅವಮಾನ ಮಾಡಿನೇ ಪತ್ರ ಬರೆದಿರ್ತಾನೆ, ನೋಡು ಅಕ್ಕ ಬೇಕಾದ್ರೆ ಅಂತ ವೇದ ಹೇಳ್ತಾಳೆ. ಆವಾಗ ಸೌಂದರ್ಯ ತುಂಬ ನಗಾಡ್ತಾ ಹೇಳ್ತಾಳೆ, ಅಯ್ಯೋ ವೇದ, ನೀನು ಎಂತ ಗೊತ್ತಾ, ನೀನು ಆ ವಿಕ್ರಮ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಗೊತ್ತಾ, ದಿಟ್ಟು ಅವನ ಹಾಗೆ ಇಮಿಟೇಟ್ ಮಾಡಿದ್ಯಾ ವೇದ ನೀನು, ಸೂಪರ್ ಸೂಪರ್ ಅಂತ ವೇ ಸೌಂದರ್ಯ ನಗಾಡ್ತಾ ವೇದನಿಗೆ ಹೇಳ್ತಾಳೆ.